ಹೋರಾಟ ಸಮಿತಿಗಳಿಗೆ
ಬೇಕೇ ಬೇಕು. ಮೀಟರ್ ದರ ಏರಿಕೆ ಮಾಡಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಿದ್ಯುತ್ ಮಾಫಿಯಾನವರಿಗೆ ಹೇಳಿ ಧಿಕ್ಕಾರ.
ಇದರ ವಿರುದ್ಧವಾಗಿ ನಾವು ಇವತ್ತು ವಿವಿಧ
ಹಾಗೆ ನಮ್ಮ ಗುಡಿಬಂಡೆ ತಾಲೂಕು, ಬಾಗೇಪಲ್ಲಿ ತಾಲೂಕು, ಚಿಂತಾಮಣಿ ತಾಲೂಕು.
ಬೇಡದ ದಾರಿನಲ್ಲಿ ಖಜಾನೆ ತುಂಬಿಸ್ಕೊಳಕ್ಕೆ ತಾವು ಮಾಡ್ತಾ ಇರುವಂತಹ ಈ ಕ್ಷುಲ್ಲಕ ಏನು ನಿಮ್ಮ ಯೋಜನೆಗಳಿದೆ, ಈ ಯೋಜನೆಗಳಿಗೆ ನಮ್ಮೆಲ್ಲರ ಧಿಕ್ಕಾರ ಇದೆ. ಈ ದಿನ ಒಂದು ಮೀಟರ್ ಹಾಕ್ಬೇಕು ಅಂತಂದ್ರೆ 1000 ರೂಪಾಯಿ ಇರುವಂತ ಮೀಟರ್ನ 6000 ರೂಪಾಯಿ ಮಾಡ್ತೀರಾ. ಒಬ್ಬ ಗುತ್ತಿಗೆದಾರ ಲೈಸೆನ್ಸ್ ತಗೊಳಕ್ಕೆ 1000 ರೂಪಾಯಿ ಇರುವಂತದನ್ನ 10,000 ಮಾಡ್ತೀರಾ. ಈ ರೀತಿಯಾದಂತಹ ಯೋಜನೆಗಳನ್ನ ಮಾಡಿ ನಿಮ್ಮ ಉಳುಕುಗಳನ್ನ ಮುಚ್ಚಿಟ್ಕೊಂಡು ಜನಗಳ ಜೀವನದ ಮೇಲೆ ಬರೆ ಎಳೆಯುವಂತಹ ಕೆಲಸವನ್ನ ತಾವು ಮಾಡ್ತಾ ಇದ್ದೀರಾ. ಇಂತಹ ನಿಮ್ಮ ಈ ಚೀಪ್ ಟ್ಯಾಕ್ಟಿಕ್ಸ್ ಏನಿದೆ ಇದನ್ನ ತಾವು ನಿಲ್ಲಿಸದೇ ಇದ್ರೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ, ಚಿಕ್ಕಬಳ್ಳಾಪುರದಿಂದ ಸಾಮಾನ್ಯ ಜನತೆಯ ಪರವಾಗಿ ಈ ಕೂಗನ್ನ ಕೂಗ್ತಾ ಇದ್ದೀವಿ. ನೀವು ಮಾಡ್ತಾ ಇರೋದು, ಈ ಜನಗಳಿಗೆ ತೊಂದರೆ ಕೊಡ್ತಾ ಇರೋದು ನಿಮ್ಗೆ ಒಳ್ಳೇದ? ಅತ್ಯಂತ ಹಿಂದುಳಿದ ವರ್ಗದಿಂದ ಬಂದಂತಹ ತಾವು ಈ ರೀತಿ ಹಿಂದುಳಿದ ವರ್ಗದವರನ್ನ, ಶೋಷಿತರನ್ನ ಮತ್ತೆ ಮತ್ತೆ ತುಳಿಯುವಂತಹ ಕೆಲಸ ಮಾಡ್ತಿದ್ದೀರಲ್ಲ, ಇದು ನಿಮಗೆ ಮನಸ್ಸಿಗೆ ಸಂತೋಷ ಕೊಡುವಂತ ಕೆಲಸನ? ತಮ್ಮ ಕೈಲ ಆಗದಂತಹ ಗ್ಯಾರಂಟಿಗಳ ಭರವಸೆ ಕೊಟ್ಟು ಆ ಭರವಸೆಗಳನ್ನ ಈಡೇರ್ಸಕ್ಕೆ ತಮ್ಮ ಕೈಯಲ್ಲಿ ಆಗದಿರಾ ಈ ದಿನ ಜನಗಳ ಮೇಲೆ ಏನು ಇವತ್ತು ಈ ರೀತಿಯಂತ ಒಂದು ಬೇಡದಂತಹ ಶುಲ್ಕಗಳನ್ನ ಹೇರುವಂತ ಕೆಲಸ ಮಾಡ್ತಿದ್ದೀರಾ, ಇದು ನಿಮ್ಮ ಸರ್ಕಾರಕ್ಕೆ ಶೋಭೆ ತರುವಂತದ್ದ ಅಂತ ನಾವು ಈ ಚಿಕ್ಕಬಳ್ಳಾಪುರದ ಜನತೆಯ ಮುಖಾಂತರ ನಿಮ್ಮನ್ನ ಕೇಳ್ತಾ ಇದೀವಿ. ದಯವಿಟ್ಟು ಗೊತ್ತಿದೆ ಇವತ್ತು ಸರ್ಕಾರ ಏನ್ ನಡೀತಾ ಇದೆ ಅಂತ. ಮಾನ್ಯ ಮಂತ್ರಿಗಳು ಹೇಳ್ತಾರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ದಿರೋದಕ್ಕೆ ನಾನು ಹಾಸ್ಪಿಟಲ್ ಇದ್ದಿದ್ದು ಕಾರಣ ಅಂತ ಹೇಳ್ತಾರೆ. ಇಂತಹ ಒಂದು ಕ್ಷುಲ್ಲಕ ಕಾರಣ ಕೂಡ ಕೊಡಬಹುದು ಅಂತ ನಿಮ್ಮ ಸರ್ಕಾರ ಇವತ್ತು ನಿರೂಪಿಸಿದೆ. ಯಾರೋ ಒಬ್ರು ಹಾಸ್ಪಿಟಲ್ ಇದ್ರೆ 3 ತಿಂಗಳಿಂದ 5 ತಿಂಗಳಿಂದ ಹೆಣ್ಮಕ್ಳಿಗೆ ಬರ್ಬೇಕಾಗಿರೋ ಹಣ ಬರ್ಲಿಲ್ಲ ಅಂತಂದ್ರೆ ನಾನು ಹಾಸ್ಪಿಟಲ್ ಇದ್ದೆ ಬಂದಿಲ್ಲ ಅನ್ನುವಂತಹ ಒಂದು ಕ್ಷುಲ್ಲಕ ಕಾರಣ ನೀವು ಕೊಡ್ತೀರಾ ಅಂತಂದ್ರೆ ಯಾವ ಮಟ್ಟಕ್ಕೆ ನಿಮ್ಮ ಸರ್ಕಾರ ಇಳಿದಿದೆ ಅಂತ ತಾವು ಯೋಚನೆ ಮಾಡಬೇಕು.
ಸುಮಾರು 7-8 ವರ್ಷಗಳ ಕಾಲ ಅಧಿಕಾರ ನಡೆಸಿದಂಥವ್ರು, ಮುಖ್ಯಮಂತ್ರಿಗಳಾಗಿದ್ದಂಥವ್ರು, 10 ಹಲವು ಬಾರಿ ತಾವು ಹಣಕಾಸು ಸಚಿವರಾಗಿ ರಾಜ್ಯವನ್ನ ಮುನ್ನಡೆಸಿದಂಥವ್ರು ಇವತ್ತು ರಾಜ್ಯವನ್ನ ಈ ಅಧೋಗತಿಗೆ ತಗೊಂಡ್ಬಂದು ಇವತ್ತು ನನ್ನೆಲ್ಲ ಏನು ಆ ರೋಡ್ನಲ್ಲಿ ನಿಲ್ಸುವಂತಹ ರೈತರನ್ನ ರೋಡ್ನಲ್ಲಿ ನಿಲ್ಸುವಂತಹ ಕೆಲಸ ಮಾಡ್ತಿದ್ದೀರಲ್ಲ, ನೀವು ಗುತ್ತಿಗೆದಾರರ ಮೇಲೆ ಹಾಕುವಂತಹ ಹೆಚ್ಚುವರಿ ಶುಲ್ಕ ನೇರವಾಗಿ ರೈತರ ತಲೆಗೆ ಬರುತ್ತೆ ಅನ್ನೋದನ್ನ ತಮ್ಗೆ ಯಾಕೆ ಗೊತ್ತಾಗ್ತಾ ಇಲ್ಲ? ರೈತರ ನೀರಾವರಿ ಪಂಪ್ ಸೆಟ್ಗಳಿಗೆ ಏನು ಇದಕ್ಕೆ ಮೊದಲು 30,000 ರೂಪಾಯಿ ಅಕ್ರಮ ಸಕ್ರಮ.
ಸ್ನೇಹಿತರೆ, ಇವತ್ತು ನಾವು ಇಲ್ಲಿ ಬಂದಿರುವ ಉದ್ದೇಶ ನಿಮಗೆಲ್ಲ ಗೊತ್ತಿದೆ. ರಾಜ್ಯ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಅಧೀನದಲ್ಲಿ ವಿದ್ಯುತ್ ಸರಬರಾಜು ಕಂಪನಿಗಳು ಏನು ಭ್ರಷ್ಟ ಕಾನೂನುಗಳು, ಅವೈಜ್ಞಾನಿಕ ಕಾನೂನುಗಳು ತಂದು ಇವತ್ತು ಬಡವರ, ದೀನ ದಲಿತರ, ರೈತರ, ಬಡ ಗುತ್ತಿಗೆದಾರರ ರಕ್ತ ಹೀರುವಂತಹ ಕಾನೂನನ್ನು ತಂದು ನಾವೆಲ್ಲ ಬೀದಿಗೆ ಬಂದಿದ್ದೀವಿ. ಇವತ್ತು ಸರ್ಕಾರಕ್ಕೆ ಮನವರಿಕೆ ಮಾಡಲು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಡಲು ಬಂದಿದ್ದೀವಿ. ನಮ್ಮ ಪ್ರಮುಖವಾದ ಬೇಡಿಕೆಗಳು ಮೀಟರ್ ಮಾಫಿಯಾ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಮೀಟರ್ ಮಾಫಿಯಾ ರದ್ದಾಗಬೇಕು. ಏನಪ್ಪ ಈ ಮೀಟರ್ ಮಾಫಿಯಾ ಅಂತಂದರೆ, ಸ್ವತಂತ್ರ ಬಂದಾಗಿಂದ ಇದುವರೆಗೂ ನಾವು 300 ರೂಪಾಯಿ ಮೀಟ್ರು, 200 ರೂಪಾಯಿ ಮೀಟ್ರು, 500 ರೂಪಾಯಿ ಮೀಟ್ರು, ಈಗ 1000 ರೂಪಾಯಿ ಮೀಟ್ರ್ ಹಾಕ್ತಾಯಿದ್ದೀವಿ. ಈ ಒಂದು ಮೀಟ್ರಿಂದ ಯಾರಿಗೂ ತೊಂದರೆ ಇಲ್ಲ, ಸರಬರಾಜು ಕಂಪನಿಗಳವ್ರಿಗೂ ತೊಂದರೆ ಇಲ್ಲ, ಗ್ರಾಹಕರಿಗೂ ತೊಂದರೆ ಇಲ್ಲ. ಏಕಾಏಕಿ ಸರ್ಕಾರಗಳು ಮತ್ತು ವಿದ್ಯುತ್ ಸರಬರಾಜು ಕಂಪನಿಗಳವರು ಇತ್ತೀಚೆಗೆ ಹೊಸ ಅವೈಜ್ಞಾನಿಕ ಸುತ್ತೋಲೆಯನ್ನು ತಂದು 5,000 ರೂಪಾಯಿ ಮಾಡಿದ್ದಾರೆ ಒಂದು ಮೀಟ್ರಿಗೆ. ಒಂದು ಮನೆಗೆ ವಿದ್ಯುತ್ ಶಕ್ತಿ ಸಂಪರ್ಕ ಪಡೆಯಬೇಕಾದ್ರೆ, ನಾವು ಆ ಮನೆಗೆ ಮೀಟ್ರ್ ಹಾಕಬೇಕಾದ್ರೆ ಬರೀ ಮೀಟ್ರ್ ಕಾಸ್ಟೇ 5,000 ಮಾಡಿದ್ದಾರೆ. ಇದು ಹಿಂದೆ ಇದ್ದಂತಹ ದರಕ್ಕಿಂತ 100 ಪಟ್ಟು ಜಾಸ್ತಿ ಆಗಿದೆ. ಏನು ವಿದ್ಯುತ್ ಸರಬರಾಜು ಕಂಪನಿಗಳಿದ್ದಾವೆ, ಇವು ಯಾವ ಸರ್ವಿಸ್ ಮಾಡುವಂಥ ಕಂಪನಿಗಳಲ್ಲ, ಇವು ಬಿಸ್ನೆಸ್ ಮಾಡುವಂಥ ಕಂಪನಿಗಳು. ಅವರು 4 ರೂಪಾಯಿ 5 ರೂಪಾಯಿಗೆ ಯೂನಿಟ್ ಪರ್ಚೇಸ್ ಮಾಡ್ತಾರೆ, ನಮಗೆ ಗ್ರಾಹಕರಿಗೆ 10 ರೂಪಾಯಿಗೆ ಕೊಡ್ತಾರೆ. ಇದು ಯಾವುದೇ ಸಾರ್ವಜನಿಕ ವಲಯದಲ್ಲಿ ಸರ್ವಿಸ್ ಮಾಡುವಂಥ ಕಂಪನಿಗಳಲ್ಲ, ಇವು ಮಾರಾಟ ಕಂಪನಿಗಳು. ಇವು ಮಾರಾಟ ಕಂಪನಿಗಳಾದಾಗ ಅವ್ರಿಗೆ ಏನಾದರೂ ಹೆಚ್ಚುವರಿ ಬೇಕಾದಾಗ, ಅವರ ಅಭಿವೃದ್ಧಿಗೆ ಬೇಕಾದಾಗ ಅವರಿಗೆ ಇಷ್ಟಕ್ಕೆ ಬಂದಂಗೆ ಮೀಟ್ರ್ ಹಾಕೋಬೇಕಾದ್ರೆ ಒಂದು ಬುದ್ಧಿವಂತ ಮೀಟ್ರ್ ಅಂತಂದ್ಬಿಟ್ಟು ಇತ್ತೀಚೆಗೆ ತಂದಿದ್ದಾರೆ. ಇದು ಯಾರೋ ಮೀಟ್ರ್ ಸಪ್ಲೈ ಮಾಡ್ತಾರಲ್ಲ ಅವರು ಉದ್ಧಾರ ಆಗ್ತಾರೆ ಹೊರತು ಇನ್ನು ಯಾರೂ ಉದ್ಧಾರ ಆಗೋದಿಲ್ಲ. ಇದರಿಂದ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗಿದೆ, ತುಂಬ ತೊಂದರೆ ಆಗುತ್ತೆ ಮುಂದಿನ ದಿನಗಳಲ್ಲಿ. ಅದಕ್ಕೆ ಅವರಿಗೆ ಬೇಕಾದರೆ ಇಲಾಖೆಯವರೇ ಮೀಟ್ರ್ ಬೇಕಾದರೆ ಫಿಕ್ಸ್ ಮಾಡ್ಕೊಳ್ಳಿ. ಅವರು ಎಷ್ಟು ಸಾವಿರದ ಬೇಕಾದರೆ ಹಾಕ್ಕೊಳ್ಳಿ, ನಮಗೇನು ತೊಂದರೆ ಇಲ್ಲ. ನಾವು 1000 ರೂಪಾಯಿ ಮೀಟ್ರ್ ಹಾಕ್ತೀವಿ. ಅವ್ರಿಗೆ ಚೆಕ್ ಮೀಟ್ರ್ ಬೇಕಾದರೆ ಅವರು ಕೂತಿದ್ದ ಕಡೆ ರೀಡಿಂಗ್ ತಗೊಂಡು ಅವರಿಗೆ ಡಿಪಾರ್ಟ್ಮೆಂಟಲ್ಲಿ ಏನು ಇಲ್ಲ, ಸಿಬ್ಬಂದಿಗಳು ಕಡಿಮೆ ಆಗ್ತಾರೆ, ವೆಚ್ಚ ಕಡಿಮೆ ಆಗುತ್ತೆ, ಅವರು ಅಭಿವೃದ್ಧಿ ಹೊಂದ್ತಾರೆ. ಆ ಅಭಿವೃದ್ಧಿ ಹೊಂದಿದ್ದಕ್ಕೆ ಜನಸಾಮಾನ್ಯರು ಯಾವುದೇ ಕಾರಣಕ್ಕೂ ಹೊಣೆ ಆಗಬಾರ್ದು. ಅದೇ ಥರ ರೈತರಿಗೆ ಹೊಸ ಬೋರ್ವೆಲ್ಗೆ ಮೂಲಭೂತ ಸೌಕರ್ಯ ಒದಗಿಸಲು ಸರ್ಕಾರ ಸುಮಾರು ಸ್ವಾತಂತ್ರ್ಯ ಬಂದಾಗಿಂದ ಇದುವರೆಗೂ ಸಹ ಎಲ್ಲ ಸರ್ಕಾರಗಳು ಸಹ ಒಂದು ಒಳ್ಳೆಯತನದಿಂದ ನಡೆಸ್ಕೊಂಡು ಒಳ್ಳೆಯ ಸುತ್ತೋಲೆಗಳು ಕೊಟ್ಟು ಎಲ್ರಿಗೂ ಜನಸಾಮಾನ್ಯರಿಗೆ.